ಬಾಗಲಕೋಟೆ 2024ರ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಕ್ಷದ ಹಾಗೂ ಜಾತ್ಯತೀತ ಜನತಾದಳದ ಸಮನ್ವಯ ಸಭೆ ಯಶಸ್ವಿ. ಬಾಗಲಕೋಟೆ ಜಿಲ್ಲೆಯ 2024ರ ಲೋಕಸಭಾ ಚುನಾವಣೆಯ ಕುರಿತು ಭಾರತೀಯ ಜನತಾ ಪಕ್ಷದ ಹಾಗೂ ಜಾತ್ಯತೀತ ಜನತಾದಳ ಪಕ್ಷದ ಸಮನ್ವಯ ಸಭೆ ದಿನಾಂಕ 13-4-2024ರಂದು ಶುಕ್ರವಾರ ಸಾಯಂಕಾಲ 5 ಗಂಟೆಯ ಸಭೆಗೆ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಂಸದರು, 2024ರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಸಭೆ ಕುರಿತು ಮುಖಂಡರುಗಳು, ಸದಸ್ಯರುಗಳು, ಪದಾಧಿಕಾರಿಗಳು, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಎಸ್ಟಿ ಪಾಟೀಲ್, ಜಾತ್ಯತೀತ ಜನತಾದಳ ಪಕ್ಷದ ಜಿಲ್ಲಾಧ್ಯಕ್ಷರು ಹನುಮಂತ ಮಾವಿನ ಮರದ್, ಗುಳೇದಗುಡ್ಡ ತಾಲೂಕಾ ಮಾಜಿ ಶಾಸಕರು ರಾಜಶೇಖರ್ ಶೀಲ್ವಂತ್, ನಾಗರಾಜ ಕಾಚಟ್ಟಿ, ಮುತ್ತಣ್ಣ ಉಳ್ಳ, ಬಿಜೆಪಿ ಹಾಗೂ ಜಾತ್ಯತೀತ ಜನತಾ ಪಾರ್ಟಿಯ ಪದಾಧಿಕಾರಿಗಳು, ತಾಲೂಕಾ ಸದಸ್ಯರು, ಜಿಲ್ಲಾ ಸದಸ್ಯರು ಉಪಸ್ಥಿತರು. ವರದಿಗಾರ YH Walikar, RD news, Badami.
बोलो भारत माता की।
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿ ನಿಮ್ಮ ನಿಮ್ಮ ಗ್ರಾಮಗಳಿಗೆ ಇವತ್ತು ಒಂದು ವಾಹನವನ್ನು ಕಳಿಸಿ, ಅದರ ಜೊತೆಗೆ ಬ್ಯಾಂಕುಗಳ ಇತರೆ ಇಲಾಖೆಗಳ ಅಧಿಕಾರಿಗಳನ್ನು ಕಳಿಸಿ, ಇವತ್ತು ಆ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಸಹಾಯ ಸಹಕಾರ ಸಿಕ್ಕಲಿಲ್ಲ. ಆದರೂ ಕೂಡ ನಿಮ್ಮ ಗ್ರಾಮಗಳಿಗೆ ಬಂದು ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು, ಅದು ಮತ್ತೆ ಯಾರು ಆ ಯೋಜನೆಗಳಿಂದ ವಂಚಿತರಾಗಿದ್ದಾರೆ ಅವರಿಗೆ ಮುಟ್ಟಿಸಬೇಕೆನ್ನುವ ಸದುದ್ದೇಶದಿಂದ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿರವರು ಅಂತ ಒಂದು ಕಾರ್ಯಕ್ರಮವನ್ನು ಹಾಕಿದ್ದಾರೆ. ಇವತ್ತು ಬಹುಶಃ
ಕೂಡ ಮರೆತು ಮನೆಯೊಳಗೆ ಕೆಲಸ ಇರಲಿ, ಏನೇ ಇರಲಿ, ಎಂತ ಇರಲಿ, ಯಾವುದನ್ನು ಕೂಡ ಗಣನೆ ತೆಗೆದುಕೊಳ್ಳಾರ್ದನ ಚುನಾವಣೆ ಕೆಲಸ, ದೇವರ ಕೆಲಸ, 5 ವರ್ಷ ನಮ್ಮ ದೇಶದ ಭವಿಷ್ಯವನ್ನು ಬರೀತಕ್ಕಂಥ ಕೆಲಸ. ಈ 5 ವರ್ಷದ ಅವಧಿಯೊಳಗ ದೇಶವನ್ನು ಇನ್ನಷ್ಟು ಉನ್ನತಕ್ಕೆ ಒಯ್ತಕ್ಕಂಥ ವ್ಯಕ್ತಿಗೆ ನಾವೆಲ್ಲರೂ ಕೊಡುವಂತ ಗೌರವ, ನಾವು ಕೊಡ್ತಕ್ಕಂಥ ಒಂದು ಅವ್ರಿಗೆ ದೊಡ್ಡದಾಗಿರ್ತಕ್ಕಂಥ ಒಂದು ಶ್ರೇಯಸ್ಸು ಅಂತಕ್ಕಂಥದ್ರ ಜೊತೆಗೆ ಭಾರತ ಮಾತೆಗೆ ನಾವೆಲ್ಲರೂ ಕೂಡ ಮಾಡ್ತಕ್ಕಂಥ ಒಂದು ನಾವು ನಮ್ರವಾಗಿ ಮಾಡ್ತಕ್ಕಂಥ ತಾಯಿಯ ಸೇವೆ ಅಂತ ತಿಳ್ಕೊಂಡು ಕೆಲಸವನ್ನು ಮಾಡಬೇಕಾಗೈತೆ.
ಸನ್ಮಾನ್ಯ ಗದ್ದಿಗೌಡರವರು 4 ಬೇರೆ ಆಯ್ಕೆಯಾಗಿ 5ನೇ ಬಾರಿ ನಿಂತಿದ್ದ. 4 ಬಾರಿ ನಿಂತಾಗಲೂ ಕೂಡ ಯಾವುದೇ ತರ ಸಮಸ್ಯೆಗಳು ನಮ್ಗಾಗಿಲ್ಲ. 5ನೇ ಸಾರಿನೂ ಕೂಡ ಯಾವುದೇ ಸಮಸ್ಯೆಗಳು ನಮ್ಗೆ ಎದುರಿಗಿಲ್ಲ. ಇವತ್ತಿನ ದಿವಸ ಇನ್ನೊಂದು ಫೋರ್ಸ್ ಆಗಿ ಜನತಾದಳ JDS ಕೂಡ ಇವತ್ತು ನಮ್ಮ ಜೊತೆ ಸೇರ್ಕೊಂಡಿದೆ. ಹೀಗಾಗಿ ನಮ್ಮ ಶಕ್ತಿ ಮತ್ತಷ್ಟು ವೃದ್ಧಿಸಿದೆ. ಈ ಸಂದರ್ಭದೊಳಗೆ 4 ಸಲ ಆದಾಗ್ಲೂ ಕೂಡ ಕೆಲವು ಜನರಿಗೆ ನಮ್ಮ ಮನಸ್ಸೊಳಗೆ ಇರ್ಬೋದು, ನಮ್ಮ ಊರಿಗೆ ಅವ್ರು ಬಂದಿಲ್ಲ, ನಮ್ಮ ಮದುವೆಗೆ ಅವ್ರು ಬಂದಿಲ್ಲ, ನಾವು ಭೇಟಿ ಆದಾಗ ಅವ್ರು.
ಮಾತನ್ನ ನಾನು ಹೇಳಿಕ್ ಬಯಸ್ತೇನೆ ನಮ್ಮ ಅಭ್ಯರ್ಥಿಗಳ ಬಗ್ಗೆ. ಅವ್ರಿಗೆ ಏನ್ ಮತ ಹಾಕಿರ್ತಕ್ಕಂಥ ಮತದಾರ ಇದ್ದೀವಿ, 4 ಬಾರಿ ಅವ್ರು ಸಂಸದರಾದ್ರೂ ಮತ ಹಾಕಿದ ಮತದಾರರ ತಲೆ ತಗ್ಗಿಸುವಂತ ರೀತಿಯೊಳಗೆ ಆಡಳಿತ ಮಾಡಿಲ್ಲ. ಯಾವುದೇ ಮತ ಗದ್ದಿಗೌಡರಂತ ಒಬ್ಬ ಒಳ್ಳೆ ವ್ಯಕ್ತಿಗೆ ನಾವು ಮತ ಹಾಕಿವಿ ಅಂತಕ್ಕಂಥ ಹೆಮ್ಮೆ ಪಡೋ ರೀತಿಯೊಳಗ ಅವ್ರು ನಡ್ಕೊಂಡಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿಕ್ ಬಯಸ್ತೀನಿ. ಎಷ್ಟೋ ಕಡೆ ನೋಡ್ತೀವಿ ನಾವು ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾವ್ಯಾವ್ದೇ ರೀತಿಯೊಳಗ ಹೆಸರು ಕೆಡಿಸ್ಕೊಂಡಿರ್ತಾರೆ. ಅವು ಎಂತವರ ಆಯ್ಕೆ ಮಾಡ್ಯಾರೋ ನಿಮ್ಮನ್ನ ಅಂತೇಳಿ ಬಹಳ ಜನ ಪ್ರಶ್ನೆ ಮಾಡ್ತಿರ್ತಾರೆ. ಅಂತ ಪ್ರಶ್ನೆಯನ್ನು ಯಾರೂ ಮಾಡಲಾರದ ರೀತಿಯೊಳಗೆ ಗದ್ದಿಗೌಡರು ನಮ್ಮ ನಿಮ್ಮ ಗೌರವವನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನ ಅವರ ಅವಧಿಯೊಳಗೆ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೀನಿ. ನಾನು ಹೆಚ್ಚಿಗೆ ಮಾತನಾಡಕ್ ಬಯಸೋಲ್ಲ. ಈ ಮಳೆಯೊಳಗೆ ಎಲ್ಲ ನಾಯಕರು ಮಾತನಾಡುವವರಿದ್ದಾರೆ. ತಾವೆಲ್ಲರೂ ಒಟ್ಟಾಗಿ ಒಂದಾಗಿ ಪ್ರತಿಯೊಬ್ಬ ಮತದಾರರನ್ನ ಭೇಟಿಯಾಗಿ ಬದಾಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರಿಗೆ ಅತಿ ಹೆಚ್ಚು ಮತಗಳನ್ನು ಕೊಡಿಸುವಲ್ಲಿ ತಾವೆಲ್ಲರೂ ಕಾರಣೀಭೂತರಾಗ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಭಾರತಕ್ಕಾಗಿ ಘೋಷಣೆ ಕೊಡ್ತೀನಿ. ಯಾಕಂತ ಕೇಳಿದ್ರೆ ಒಂದು ಮಾತು ಹೇಳಿಕ್ ಬಯಸ್ತೀನಿ. ನಿನ್ನೆ ನಾನು ಫೇಸ್ಬುಕ್ ದೊಳಗೆ ನೋಡಿದೆ, ಲಕ್ಷ್ಮಣ್ ಸವದಿಯವರು ಒಂದು ಕಾರ್ಯಕ್ರಮದೊಳಗ ಹೇಳ್ಯಾರ, ಸನ್ಮಾನ್ಯ ಖರ್ಗೆ ಸಾಹೇಬ್ರೆ, ನಾವೊಂದು ಘೋಷಣೆಗೆ ಹೋಗ್ತೀನಿ, ಎಲ್ಲರೂ ಕೈ ಎತ್ತಿ ತಪ್ಪು ತಿಳ್ಕೊಬೇಡ್ರಿ ಅಂತ. ಅದು ಮೇಲೆ ತಪ್ಪು ತಿಳ್ಕೊಬೇಡ್ರಿ ಖರ್ಗೆ ಸಾಹೇಬ್ರ, ನಾ ಒಂದು ಘೋಷಣೆಗೆ ಹೋಗ್ತೀನಿ ಅಂತ. ಅಂದ್ರೆ ಭಾರತ್ ಮಾತಾ ಕಿ ಜೈ ಅಂತೇಳಿ ಹೇಳ.